ಸರ್, ನಾಳೆ ಮೋದಿಯವರ ಸಮಾವೇಶ ಆಗ್ತದೆ davanagere ಯಿಂದ ಎಷ್ಟು ಜನ ಹೋಗ್ತೀರಾ ಏನು ಸರ್?
ನೋಡಿ, ಒಂದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ನಮ್ಮೆಲ್ಲರ ಅಪೇಕ್ಷೆ ಇದೆ, ಕನಸಿದೆ. ಆದರೆ ನನಸು ಮಾಡಬೇಕಂದ್ರೆ ಈಗಾಗಲೇ ನಮ್ಮ ಹಿರಿಯರಾದ ರವೀಂದ್ರನಾಥ್ ನೇತೃತ್ವದಲ್ಲಿ ಕರುಣಾಕರ್ ರೆಡ್ಡಿ ಅವರು ಒಳಗೊಂಡಂತೆ ಎಲ್ಲ ಚುನಾವಣೆ ಯಾರ ಸ್ಪರ್ಧೆ ಮಾಡಿದ್ವಿ, ಮಾಜಿಗಳು ನಾವೆಲ್ಲ ಬಸವ ನಾಯಕ ಒಳಗೊಂಡೆ ಪ್ರತಿಯೊಬ್ಬರು ಸಭೆಯಲ್ಲಿ ಸೇರಿ ಒಮ್ಮತದಿಂದ ಸರ್ವಾನುಮತ ನಿರ್ಣಯ ಮಾಡಿದ್ವಿ. ಅವರ ಕುಟುಂಬ ಹೊರತುಪಡಿಸಿ ಬೇರೆಯವರಿಗೆ ಟಿಕೆಟ್ ಘೋಷಣೆ ಮಾಡಬೇಕು. ಈಗಾಗಲೇ ರವೀಂದ್ರನಾಥ್ ಹಿರಿಯರು ರವೀಂದ್ರನಾಥ್ ಕರುಣಾಕರ್ ರೆಡ್ಡಿ ಸ್ಪಷ್ಟವಾಗಿ ಹೇಳಿದರು. ಅವ್ರು ಏನು ಹೇಳಿದರೆ ಅವರ ಮಾತುಗಳಿಗೆ ನಾವೆಲ್ಲ ಸಹಮತ ಇದೆ. ಅಭ್ಯರ್ಥಿ ಬದಲಾವಣೆ ಆಗಲೇಬೇಕು.
ಯಡಿಯೂರಪ್ಪರು
ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅಭ್ಯರ್ಥಿ ಬದಲಾವಣೆ ಆಗಬೇಕು.
ಸರ್, ನಾಳೆ ಒಂದು 40,000 ಜನ ಹೋಗ್ತಾರೆ ಕಾರ್ಯಕರ್ತರು ಸರ್.
ಯಡಿಯೂರಪ್ಪರು ಕರೆ ಮಾಡಿದ್ರ ತಮಗೆ?
ಸರ್, ನಾಳೆ
ಯಡಿಯೂರಪ್ಪರು ಕರೆ ಮಾಡಿ ಏನೋ ಹಂಗ್ಯಾಕೆ ಮಾಡ್ತೀರಾ ಏನಂತೆಲ್ಲ ಏನೋ ಕೇಳಿದ್ರ ತಮಗೆ?
ಯಾರು ಹೇಳಿದರು?
ಯಡಿಯೂರಪ್ಪರು ಏನೋ ಕರೆ ಮಾಡಿದ್ರು
ಯಾರು ಹೇಳಿದ್ರು?
ಅಲ್ಲ ಸರ್, ನಿಮ್ಗೆ ರಾಜ್ಯಾಧ್ಯಕ್ಷ ಯಾಕಂದ್ರೆ ನಿಮ್ಮ ಲಾಭ ಕಾಂಗ್ರೆಸ್ಗೆ ಆಗುತ್ತೆ.
ಮಾಡಿದ್ರ? ಇಡಿ ಬಿಡ್ತಾರಂತ ಇಡಿ.
ಆ ಕಾರಣಕ್ಕೋಸ್ಕರ.
ನೋಡೋಣ, ನಾವು ಕಾಂಗ್ರೆಸ್ ಲಾಭ ಮಾಡೋಕ್ಕಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ಅದಕ್ಕೆ ನಾವೆಲ್ಲ ಭದ್ರಾಗದೀವಿ, ಸಿದ್ಧರಾಗದೀವಿ.
ಹಾಂ ಸರ್.
ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಕ್ಕೆ ನಮ್ಮೆಲ್ಲರ ಸಹಮತ ಇದೆ. ಅದು ಈಗಾಗಲೇ ಸಭೆ ನಿರ್ಣಯ ಆಗಿದೆ. ಅಭ್ಯರ್ಥಿ ಬದಲಾವಣೆ ಆಗಬೇಕು. ಧನ್ಯವಾದಗಳು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.